ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತೊಂದು ಅನಾನಸಿನಿಂದ ಒಂದು ಪಾಯಸ ಮಾಡುವಂತೇಳಿ. ನೋಡಿ, ನಾನು ಈಗ ಒಂದು ಅನಾನಸ್ ತಗೊಂಡಿದ್ದೇನೆ. ಇವಾಗ ಅದನ್ನು ಕಟ್ ಮಾಡಿಕೊಳ್ಳುವ. ಒಳ್ಳೆ ಹಣ್ಣಾಗಿದೆ ನೋಡಿ. ಒಳ್ಳೆ ಬೆಳೆದಂತ ಇದು ಕಸಿ ಅನಾನಸು. ಇವತ್ತು ಅದರಿಂದ ಒಂದು ಒಳ್ಳೆ ಪಾಯಸ ಮಾಡುವ. ಸಿಪ್ಪೆ ಎಲ್ಲ ತೆಗೆದು ನಾವು ಕಟ್ ಮಾಡಿಕೊಳ್ಬೇಕು ಸಣ್ಣದಾಗಿ. ಹೀಗೆ ನಾವೆಲ್ಲ ಉಳಿದ ಅನಾನಸುಗಳನ್ನು ಕೂಡ ಕಟ್ ಮಾಡಿಕೊಳ್ಳುವ. ನೋಡಿ, ಇವಾಗ ನಾನು ಕಟ್ ಮಾಡಿದಂಥ ಅನಾನಸ್ ಹೋಳುಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ತಿದ್ದೇನೆ. ನೋಡಿ, ನಮ್ಮ ಅನಾನಸು ಚೆನ್ನಾಗಿ ಗ್ರೈಂಡ್ ಆಗಿದೆ ನೋಡಿ. ನೋಡಿ, ಗ್ರೈಂಡ್ ಮಾಡಿದ ಅನಾನಸಿನ ರಸವನ್ನು ನಾನು ಒಂದು ಪಾತ್ರೆಗೆ ಹಾಕಿ ಇಟ್ಕೊಳ್ತಿದ್ದೇನೆ. ಈಗ ನಾನು ನೋಡಿ ಅರ್ಧ ಹೋಳು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನಾವು ಗ್ರೈಂಡ್ ಮಾಡಿಕೊಳ್ಳಬೇಕು. ಸ್ವಲ್ಪ ನೀರು ಸೇರಿಸಿಕೊಳ್ಳುವ. ನೋಡಿ, ಇವಾಗ ನಾನು ಗ್ರೈಂಡ್ ಮಾಡಿದಂಥ ತೆಂಗಿನಕಾಯಿ ಹಾಲು ಹಿಂಡಿಕೊಳ್ತಿದ್ದೇನೆ. ನೋಡಿ, ಇವಾಗ ನಾನು ಮತ್ತೆ ಎರಡನೇ ಬಾರಿಗೆ ಸ್ವಲ್ಪ ನೀರಾಕಿ ತೆಂಗಿನಕಾಯಿಯನ್ನು ಗ್ರೈಂಡ್ ಮಾಡಿ ಹಾಲು ತೆಗೆದಿದ್ದೇನೆ.
ನೋಡಿ, ಇವಾಗ ನಾನು ಬಣಲೆ ಬಿಸಿಯಾಗಲಿಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಳ್ತಿದ್ದೇನೆ. ಈಗ ಅದಕ್ಕೆ ಗೋಡಂಬಿ ಮತ್ತು ಒಣ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡ್ತಿದ್ದೇನೆ. ನೋಡಿ, ನಾನೀಗ ಒಂದು ಪಾತ್ರೆಗೆ 3 ಗ್ಲಾಸ್ ಅಷ್ಟು ನೀರು ಹಾಕಿಳ್ತಿದ್ದೇನೆ. ಈಗ ಅದನ್ನು ನಾನು ಈ ನೀರನ್ನು ಕುದುರೆಗಿಡ್ತಿದ್ದೇನೆ. ನೋಡಿ, ಈಗ ನಾನು ಇದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕಿಳ್ತಿದ್ದೇನೆ. ಈ ಬೆಲ್ಲ ನಮಗೆ ಚೆನ್ನಾಗಿ ನೀರಲ್ಲಿ ಕರಗಬೇಕು. ನೋಡಿ, ಬೆಲ್ಲೆಲ್ಲ ಕರಗಿದೆ. ಇವಾಗ ನಾನು 1 ಕಪ್ ಆಗುವಷ್ಟು ಬಾಂಬೆ ರವೆ ಹಾಕಿಳ್ತಿದ್ದೇನೆ. ಬಾಂಬೆ ರವೆ ಚೆನ್ನಾಗಿ ನಮಗೆ ಬೇಯಬೇಕು. ನೋಡಿ, ಇವಾಗ ನಾನು ಸ್ವಲ್ಪ ನೀರು ಸೇರಿಸಿಕೊಳ್ತಿದ್ದೇನೆ. ಪಾಕ ಗಟ್ಟಿಯಾಗಿದೆ, ಆ ಕಾರಣಕ್ಕಾಗಿ. ಯಾವುದೇ ರೀತಿಯಲ್ಲಿ ತಳ ಹಿಡಿಲಿಕ್ಕೆ ಬಿಡಬಾರ್ದು. ನೋಡಿ, ನಮ್ಮ ರವೆ ಎಲ್ಲ ಬೆಂದಿದೆ. ಇವಾಗ ನಾನು ಪೈನಾಪಲ್ನ ರಸವನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಇದು ಚೆನ್ನಾಗಿ ಮಗಿಚಬೇಕು. ನೋಡಿ, ನಾನು ಇಲ್ಲಿ ಪಾಯಸದ ಸಿಹಿ ಸ್ವಲ್ಪ ಟೇಸ್ಟ್ ಹೆಚ್ಚಾಗಲಿಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಿಳ್ತಿದ್ದೇನೆ. ನೋಡಿ, ಈಗ ನಾನು ಈ ತೆಂಗಿನಕಾಯಿಯ ಹಾಲನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಮಗಿಚಿಕೊಳ್ಬೇಕು.
ನೋಡಿ, ಚೆನ್ನಾಗಿ ಕುದಿಸಿ ನಮ್ಮ ಪಾಯಸ ನೋಡಿ ಯಾವ ರೀತಿಯಾಗಿ ತಯಾರಾಗಿದೆ ಅಂತ. ಇವಾಗ ನಾನು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸಿಕೊಳ್ತಿದ್ದೇನೆ. ಒಂದು 3 ಚಮಚ ತುಪ್ಪ ಹಾಕಿಕೊಂಡಿದ್ದೇನೆ. ಈಗ ಅದನ್ನು ಚೆನ್ನಾಗಿ ತಿರುಗಿಕೊಳ್ಳುವ. ಅದೇ ರೀತಿ ಪುಡಿ ಮಾಡಿಟ್ಟಂಥ ಏಲಕ್ಕಿ, ನೋಡಿ ಈಗ ಕೊನೆಯದಾಗಿ ಒಣ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕಿ ಹೇಳ್ತಿದ್ದೇನೆ. ನಮ್ಮ pineapplepayasa ರೆಡಿ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ನಮ್ಮ ಅನಾನಸ್ ಪಾಯಸ ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಈಗ ನಾವು ಅನಾನಸ್ ಪಾಯಸವನ್ನು ಟೇಸ್ಟ್ ನೋಡುವ. ಭಾರಿ ಒಂದು ಸೂಪರ್ ಟೇಸ್ಟ್ ಆಗಿ ಬಂದಿದೆ ಇದು. ನಾವು ಈ ಮಳೆಗಾಲದಲ್ಲೆಲ್ಲ ಈ ಅನಾನಸ್ ಎಲ್ಲ ತಿಕ್ಕಿದ್ರೆ ನಮಗೆ ಹಾಗೆ ತಿಂದರೆ ಅದು ಶೀತ ಆಗ್ತದೆ. ಹಾಗೆ ನಾವು ಈ ಮಳೆಗಾಲದಲ್ಲಿ ಈ ರೀತಿ ಪಾಯಸ ಅಥವಾ ಈ ಹಲ್ವಾ, ಈ ಕೇಸರಿ ಬಾತು ಹೀಗೆ ಬೇರೆ ಬೇರೆ ರೆಸಿಪಿ ಎಲ್ಲ ಮಾಡಿ ತಯಾರು ಮಾಡ್ಬೋದು. ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.